ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಈ ಮಾಯೆ ಎಂದರೇನು ಎಂಬ ವಿಚಾರ ಮಾಡೋಣ. ನೋಡಿಯಪ್ಪ, ಸಹಜವಾಗಿ ಮಾಯೆ ಎಂಬ ಪ್ರಶ್ನೆಯನ್ನು ಕೇಳಿದ್ದೀರ. ಹೌದು, ಅದು ಮಾಯೆ ಇದೆಯಾ? ಇದೆಯಾ ಅಂದರೆ ಖಂಡಿತ ಇದೆಯಪ್ಪ ಅಂತೀವಿ. ಇಲ್ವಾ? ಇಲ್ಲ ಅಂತೀವಿ. ಈಗಿರುವಾಗ ನೀವು ಹೇಗೆ ಅರ್ಥ ಮಾಡ್ಕೊತೀರಾ? ನಾವು ಇಲ್ಲಿ ಮೊದಲನೇದಾಗಿ ಖಂಡಿತವಾಗಲೂ ಇದೆಯಾ ಅಂತ ಹೇಳಿದ್ವಲ್ಲ, ಅದು ಯಾರಿಗೆ, ಯಾವ ವಿಚಾರಕ್ಕೆ, ಏನು ಅಂತ ವಿಚಾರ ಮಾಡೋಣ. ನೋಡಿ, ಮಾಯೆ ಇದೆ ಅಂದರೆ ಯಾರಿಗಿದೆ? ನೋಡಿ, ಈ ಜಗತ್ತು ಏನು ಸೃಷ್ಟಿ ಏನಿದೆಯೋ, ಈ ಸೃಷ್ಟಿಯೇ ಈ ಪ್ರಕೃತಿ. ಈ ಪ್ರಕೃತಿಯಲ್ಲಿ ಈ ಪ್ರಕೃತಿ ಅನ್ನೋದು ಸಹಜವಾಗಿ ಮಾಯೆ ಇದೆ, ಮಾಯೆಯಲ್ಲಿದೆ. ಪ್ರಕೃತಿಯೇ ಮಾಯದಲ್ಲಿದೆಯಪ್ಪ ಅಂತ ಹೇಳ್ತೀವಿ. ಈ ಪ್ರಕೃತಿ ದ್ವಂದ್ವದಲ್ಲಿದೆ, ದ್ವೈತದಲ್ಲಿದೆ. ಯಾಕಿದೆ ನೋಡಿಯಪ್ಪ, ಪ್ರಕೃತಿಯ ಕಾಲದಲ್ಲೇ ತಗೊಳ್ಳಿ, ಮೂರು ಕಾಲ, ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ. ಈ ಮೂರು ಕಾಲದಲ್ಲೂ ಉಷ್ಣಾಂಶ ಸಹಜವಾಗಿ ಏರುಪೇರು ಅನ್ನೋದು ನಾವು ಕಾಣ್ತೀವಿ. ಒಂದು ಸ್ಥಿರವಾಗಿ ಇರೋದಿಲ್ಲ. ಅಂದರೆ ದ್ವೈತ ಅನ್ನೋದು ಸಹಜವಾಗಿ ಇದ್ದೇ ಇರುತ್ತೆ. ಈ ಪ್ರಕೃತಿಯಲ್ಲೇ ದ್ವೈತ ಇರುವಾಗ ಇನ್ನು ಪ್ರಕೃತಿಯಲ್ಲಿ ಜೀವರಾಶಿಗಳಲ್ಲಿ ಏನು ಜೀವಿಸ್ತಾ ಇದ್ದವೋ ಅದರಲ್ಲೂ ದ್ವೈತ ಇರಲ್ವಾ? ಸಹಜವಾಗಿ ದ್ವೈತ ಇರುತ್ತೆ. ಹೇಗೆ ಅಂದರೆ ಆ ಎಲ್ಲ ಜೀವರಾಶಿಗಳು ಒಂದು ರೀತಿ ಮೂರು ಗುಣಗಳಿಂದ ಬಂಧಿಸಲ್ಪಟ್ಟಿದೆ ಅಂತ ಹೇಳಿದ್ರು ತಪ್ಪಾಗಲಾರದು. ಮೂರು ಗುಣಗಳ ಮಿಶ್ರಣದಿಂದ ಜೀವನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು ತಪ್ಪಾಗಲ್ಲ. ನೋಡಿ, ಆ ಮೂರು ಗುಣಗಳೇ ತಮೋಗುಣ, ರಜೋಗುಣ, ಸತ್ವಗುಣ. ಈ ಮೂರು ಗುಣಗಳ ಬಂಧನದಲ್ಲಿ ನಡೀತಾ ಇದೆ ಜೀವನ. ಆದರೆ ಎಲ್ಲ ಪ್ರಾಣಿಗಳಲ್ಲಿ ಒಂದು ಪ್ರಾಣಿ ಶ್ರೇಷ್ಠವಾದ ಪ್ರಾಣಿ ಅಂತೀವಿ, ಅದೇ ಮನುಷ್ಯ ಪ್ರಾಣಿ. ಆ ಮನುಷ್ಯನಿಗೂ ಸಹ ಮೂರು ಗುಣಗಳಿದೆ, ಮಾಯೆ ಅನ್ನೋದು ಇದ್ದೇ ಇದೆ. ಆದರೆ ಮನುಷ್ಯ ಎಂಬ ಪ್ರಾಣಿಗೆ ಮಾತ್ರ ಈ ಮಾಯೆಯಿಂದ ದಾಟಕ್ಕೆ ಸಾಧ್ಯ ಇದೆ. ಎಲ್ಲ ಇನ್ನು ಉಳಿದಿರುವ ಪ್ರಾಣಿಗಳು ಖಂಡಿತವಾಗಲೂ ಈ ಮೂರು ಗುಣಗಳಿಂದ ದಾಟಕ್ಕೆ ಸಾಧ್ಯ ಎಂಬುದು ಇಲ್ಲವೇ ಇಲ್ಲ. ಮನುಷ್ಯನಿಗೆ ಮಾತ್ರ ಸಾಧ್ಯ ಈ ಮೂರು ಗುಣಗಳನ್ನು ದಾಟಕ್ಕೆ ಅಥವಾ ಈ ಮಾಯೆಯಿಂದ ದಾಟಕ್ಕೆ. ಆದರೆ ಎಲ್ಲ ಮನುಷ್ಯರು ಸಾಧ್ಯ ಇದೆಯಾ ಈ ಮೂರು ಗುಣ ದಾಟ್ತಾರಾ? ಎಲ್ಲ ಮನುಷ್ಯರು ಸಾಧ್ಯ ಇಲ್ಲ. ಎಲ್ಲ ಮನುಷ್ಯರಿಗೂ ಸಾಧ್ಯ ಇದೆ, ಆದರೆ ಸಾಧನೆ ಇಲ್ಲದೆ ಅಥವಾ ನಿಜವಾದ ಸತ್ಯದ ಅರಿವು ಆಗದೆ ಸಾಧ್ಯವಿಲ್ಲ. ಆದ್ದರಿಂದ ಈ ಮೂರು ಗುಣಗಳ ಮಿಶ್ರಣವು ಈ ಮನುಷ್ಯನಿಗೆ ಹೇಗೆ ಮಾಯೆಯು ಪರಿಣಾಮಕಾರಿಯಾಗಿದೆ ಎಂಬ ಬಗ್ಗೆ ವಿಚಾರ ಮಾಡೋಣ. ನೋಡಿ, ಮನುಷ್ಯ ಈ ದೇಹ, ಮನಸ್ಸು, ಬುದ್ಧಿ ಈ ಮೂರು ಅವನಿಗೆ ಹೆಂಗೆ ಗುಣಗಳು ಹೆಂಗೋ ತಮೋಗುಣ, ರಜಗುಣ, ಸತ್ವಗುಣ, ಅದೇ ರೀತಿಯಾಗಿ ದೇಹಕ್ಕೆ, ಮನಸ್ಸಿಗೆ, ಬುದ್ಧಿಗೆ ಸಂಬಂಧಪಟ್ಟ ಹಾಗೆ ಈ ಗುಣಗಳು ಸಹ ಒಂದು ರೀತಿ ಪರಿಣಾಮ ಉಂಟಾಗಿದೆ ಅಂತ ಹೇಳೋದು ತಪ್ಪಾಗಲ್ಲ. ತಮೋಗುಣಕ್ಕೆ ದೇಹಕ್ಕೆ ಸಂಬಂಧಪಟ್ಟೈತೆ ಒಂದು ರೀತಿ, ರಜೋಗುಣ ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಸತ್ವಗುಣ ಬುದ್ಧಿಗೆ ಸಂಬಂಧಪಟ್ಟಿದ್ದು ಅಂತಲೂ ನಾವು ಇದನ್ನು ವಿಶ್ಲೇಷಣೆ ಅಥವಾ ವಿಚಾರ ಮಾಡ್ಬೋದು. ಈಗ ಒಬ್ಬ ಮನುಷ್ಯ ಕೆಲವೊಮ್ಮೆ ಆಯಾಸ ಕಳ್ಕೊಂಬೇಕು ಅಥವಾ ಅತಿಯಾಗಿ ಊಟದ ಕಡೆ ಆಸಕ್ತಿ ಅಥವಾ ಆಲಸ್ಯ, ಬರೀ ನಿದ್ದೆ ಹೀಗೆ ಮಾಡ್ತಾ ಇದ್ದೀವಿ ಅನ್ನೋದು ಕೆಲವೊಂದು ಕ್ಷಣ ನಮಗೆ ಜಾಸ್ತಿ ಈ ಆಸಕ್ತಿ ಇಲ್ಲದೇ ಇರೋದು ಯಾವುದೇ ಕೆಲಸದ ಮೇಲೆ ಹೀಗೆ ನಡೀತಾ ಇದೆ ಅಂತ ನಮಗೆ ಅನುಭವ ಬರ್ತೈತೆ ಅಂದರೆ ಒಂದು ರೀತಿ ತಮೋಗುಣ ಜಾಗೃತವಾಗಿದೆ. ಮತ್ತು ನಮಗೆ ಕೆಲಸದ ಮೇಲೆ ಆಸಕ್ತಿ, ಮತ್ತು ಅತಿಯಾದ ಚಟುವಟಿಕೆ, ಮತ್ತು ಅಧಿಕಾರದ ಮೇಲೆ, ಮತ್ತು ಮನಸ್ಸು ಜಾಗೃತಗೊಂಡಿದೆ ಮತ್ತು ಮನಸ್ಸಿಗೆ ತಕ್ಕಂಥ ರಜಗುಣನೂ ಜಾಗೃತಗೊಂಡಿದೆ ಅಂತಲೂ ನಾವು ಉದಾಹರಣೆಯ ಮುಖಾಂತರ ಹೇಳ್ಬೋದು. ಅದೇ ರೀತಿಯಾಗಿ ನಮಗೊಂದಿಷ್ಟು ಯಾವ ಕೆಲಸಗಳು ಬೇಡ, ನಾವೊಂದಿಷ್ಟು ಕುಂತ್ಕೊಂಡು ಧ್ಯಾನ ಮಾಡೋಣ, ಅಥವಾ ಕೆಲವೊಮ್ಮೆ ಒಳ್ಳೆ ಭಗವದ್ಗೀತೆ ಅಂತ ಪುಸ್ತಕವನ್ನು ಓದೋಣ, ಅಥವಾ ಆಧ್ಯಾತ್ಮದ ವಿಚಾರಗಳನ್ನ ತಿಳ್ಕೊಳ್ಳೋಣ, ಅಥವಾ ಸತ್ಯದ ಬಗ್ಗೆ ವಿಚಾರ ಮಾಡೋಣ. ಕೆಲವೊಮ್ಮೆ ಹೀಗೆ ಬುದ್ಧಿಯಲ್ಲಿ ಆಸಕ್ತಿ ಉಂಟಾಗುತ್ತೆ ಅಥವಾ ವಿಚಾರ ಉಂಟಾಗುತ್ತೆ ಅಥವಾ ವಿವೇಕ ಉಂಟಾಗುತ್ತೆ ಅಂದರೆ ಅಲ್ಲಿ ಸತ್ವಗುಣ ಜಾಗೃತ ಆಗಿದೆ ಅಂತ ನಾವು ಉದಾಹರಣೆಗಳ ಮುಖಾಂತರ ಹೇಳ್ಬೋದು. ಅಂದರೆ ಮನುಷ್ಯನಿಗೆ ಈ ಮೂರು ಗುಣಗಳು ಒಂದು ದಿನದಲ್ಲಿ ಸಹಜವಾಗಿ ಏರುಪೇರು ಆಗ್ತಾನೆ ಇರುತ್ತೆ ಮತ್ತು ಇದರ ಮಿಶ್ರಣವೇ ಜೀವನ ಅಂತಲೂ ಹೇಳ್ಬೋದು. ಈ ಮೂರು ಗುಣಗಳು ಬಂಧನದಲ್ಲೇ ಇದ್ದಾನೆ, ಆದರೆ ಈ ಮೂರು ಗುಣಗಳನ್ನು ದಾಟಕ್ಕೆ ಹೇಗೆ ಸಾಧ್ಯ ಅಂತ ನಂತರ ವಿಚಾರ ಮಾಡೋಣ. ನೋಡಿ, ಈಗ ನಾವು ಮಾಯೆಯ ಬಗ್ಗೆ ನಾವು ವಿಚಾರ ಮಾಡ್ತಾಯಿದ್ದೀವಿ ಅಂದರೆ ಮನುಷ್ಯನಿಗೆ ಈ ಮೂರು ಗುಣಗಳು ಯಾಕಿದ್ದಾವೆ ಅಂತ ನಾವು ಪ್ರಶ್ನೆ ಮಾಡಬೇಕಂದ್ರೆ ನೋಡಿ, ಮೂರು ಗುಣಗಳು ನಾಮ ರೂಪಕ್ಕೆ ಸಂಬಂಧಪಟ್ಟೈತೆ.
ನಾಮ ರೂಪವನ್ನು ಎಲ್ಲಿ ಗುರುತಿಸ್ತಿರೋ ಅಲ್ಲಿ ಸಹಜವಾಗಿ ಗುಣಗಳು ಕೆಲಸ ಮಾಡ್ತಾನೆ ಇರ್ತವೆ. ರಾಗ ದ್ವೇಷಗಳು ಇದ್ದೇ ಇರುತ್ತೆ, ಮತ್ತು ದ್ವಂದ್ವಗಳು ಇರುತ್ತೆ, ದ್ವೈತ ಇರುತ್ತೆ, ಬೇಕು ಬೇಡಗಳು ಇರುತ್ತೆ, ಸುಖ ದುಃಖ ಇರುತ್ತೆ. ಇವು ನಿಮ್ಮ ಜೀವನದ ಉದ್ದಕ್ಕೂ ಇದ್ದೇ ಇರುತ್ತೆ ದ್ವೈತ ಅನ್ನೋದು. ಯಾಕೆ ಅಂದರೆ ಗುಣಗಳು, ಗುಣಕ್ಕೆ ತಕ್ಕಾಗಿ ಕರ್ಮಗಳು, ಕರ್ಮಕ್ಕೆ ತಕ್ಕಾಗಿ ಕರ್ಮ ಫಲಗಳು ಬರ್ತಾ ಇರ್ತವೆ. ಅದರಲ್ಲಿ ಬೇಕು ಬೇಡಗಳು, ರಾಗದ್ವೇಷಗಳು ಸಹಜವಾಗಿ ಆಗ್ತಾನೆ ಇರ್ತವೆ. ಆಗ ಆ ಕರ್ಮ ಫಲಗಳೇ ಮತ್ತೆ ಮತ್ತೆ ಸಂಸ್ಕಾರಗಳಾಗಿ ಮತ್ತೆ ದೇಹ ಬಿಟ್ಟು ಹೋದರೂ ಸಹ ಆ ಮನಸ್ಸಿನಲ್ಲಿ ಸೂಕ್ಷ್ಮವಾದ ಶರೀರದಲ್ಲಿ ಆ ಸೂಕ್ಷ್ಮವಾದ ಶರೀರವೇ ಆ ಮನಸ್ಸಿನ ಸಂಸ್ಕಾರವನ್ನು ಹೊತ್ತು ಮತ್ತೊಂದು ಶರೀರದಲ್ಲಿ ಅದು ಸಂಸ್ಕಾರವಾಗಿ ಅಥವಾ ಕರ್ಮ ಫಲವಾಗಿ ಬರ್ತಾನೆ ಇರೋದು ಸಹಜವಾಗಿ ಇದು ಇದ್ದೇ ಇರುತ್ತೆ. ಹೀಗಿರುವಾಗ ಈ ಗುಣಗಳಿಂದ ನಾವು ಅಥವಾ ಈ ಮಾಯೆಯಿಂದ ದಾಟಕ್ಕೆ ಹೇಗೆ ಸಾಧ್ಯ ಎಂಬ ಪ್ರಶ್ನೆ. ನೋಡಿಯಪ್ಪ, ನೀವು ಎಲ್ಲಿವರೆಗೂ ನಾಮ ರೂಪಗಳನ್ನು ಗುರುತಿಸ್ತೀರೋ, ಅದನ್ನು ನಾನು ಅಂತ ಎಲ್ಲಿವರೆಗೂ ಅದನ್ನು ಸತ್ಯ ಅಂತ ನಂಬಿರ್ತೀರೋ ಅಲ್ಲಿವರೆಗೂ ನಿಮ್ಮ ಈ ಈ ಈ ಸೃಷ್ಟಿಯಲ್ಲಿ, ಈ ಮಾಯ ಪ್ರಪಂಚದಲ್ಲಿ ಹುಡುಕಾಟ, ಅಲೆದಾಟ ಅಥವಾ ತೃಪ್ತಿಗಾಗಿ ನೆಮ್ಮದಿಗಾಗಿ ಹುಡುಕಾಟ ಆಗಲಿ, ಅಥವಾ ಸಾಧನೆಗಳನ್ನು ಎತ್ತರಕ್ಕೇರಿ ಹೊಗಳಿಕೆ, ಬಹುಮಾನ, ಅಥವಾ ಸೋಲಿನಲ್ಲಿ ತೆಗಳಿಕೆ, ಹಸಿವು, ಇವೆಲ್ಲವೂ ದೇಹಕ್ಕೆ, ಮನಸ್ಸಿಗೆ, ಬುದ್ಧಿಗೆ ಇದ್ದೇ ಇರುತ್ತೆ. ಮತ್ತು ಜ್ಞಾನಿಗೆ ಜ್ಞಾನ ಇಂದ ಹೊರಗಡೆ ಬರೋನು, ಇದು ಜ್ಞಾನಿಯಾದವನಿಗೆ ಇವಿರಲ್ವಾ? ಅಥವಾ ಈ ಮಾಯೆಯಿಂದ ಹೊರಗಡೆ ಬಂದವನಿಗೆ ಇದಿರಲ್ವಾ? ಅವನಿಗೆ ಹಸಿವಾಗಲ್ವಾ? ಬಾಯಾರಿಕೆ ಆಗಲ್ವಾ? ಸುಖ ದುಃಖ ಬರಲ್ವಾ ಎಂಬ ಪ್ರಶ್ನೆಗೆ ನಂತರ ಉತ್ತರ ಕೊಡೋಣ. ಈಗ ನಾವು ಈ ಮಾಯೆಯಿಂದ ಹೊರಗಡೆ ಬರೋದು ಆದರೆ ಹೇಗೆ ಎಂಬ ಉತ್ತರ ತಿಳ್ಕೊಳಕ್ಕೆ ಮುಂದಾಗೋಣ. ಅದು ಹೇಗೆ ಅಂದರೆ ನೋಡಿ, ನಾವು ಈ ಬುದ್ಧಿಯಲ್ಲಿ ವಿವೇಕ ಮೂಡಿಬರುತ್ತೆ ಸತ್ವಗುಣದಲ್ಲಿ, ಆಗ ಜ್ಞಾನ ಮೂಡಿಬರುತ್ತೆ. ಆ ಜ್ಞಾನದಲ್ಲಿ ಸತ್ಯ ಯಾವುದು, ಮಿಥ್ಯ ಯಾವುದು ಎಂಬ ವಿಚಾರ ಮಾಡ್ತಾ ಮಾಡ್ತಾ ಕ್ರಮೇಣವಾಗಿ ನಿಜವಾದ ಜ್ಞಾನಿಗಳ ಅನುಗ್ರಹ ಅಥವಾ ಗುರುಗಳ ಅನುಗ್ರಹದಿಂದ ನಾನು ಯಾರು ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರ ದೊರಕಿದ್ದೇ ಆದರೆ ಆಗ ಈ ನಾಮರೂಪಾತ್ಮಕ ನಿಮ್ಮ ನಿಮ್ಮ ಸ್ವರೂಪದ ಅನುಭವನ ನೀವು ಕಾಣಕ್ಕೆ ಸಾಧ್ಯ. ನಾನು ಎಂಬುದು ಏನು ಏನು ಇಲ್ಲ ಅಂತ ಅರಿವಾಗದೆ ಮೊದಲನೇ ಸಂಗತಿ. ನಾನು ಎಂಬುದು ಏನು ಇಲ್ಲ, ಎಲ್ಲವೂ ಆ ಸತ್ತು ಚಿತ್ತ ಆನಂದದ ಅರಿವಿನ ಸ್ವರೂಪದಲ್ಲಿ ಕಾಣ್ತಾ ಇರೋ ಒಂದು ಕಾಲ್ಪನಿಕ ದೃಷ್ಟಿ ಅಥವಾ ಪ್ರಪಂಚ. ಆ ಕಲ್ಪನೆಯ ಶಕ್ತಿಯೇ ನಿಮಗೆ ಸತ್ಯ ಎಂಬ ಗ್ರಹಿಕೆ ಇತ್ತು. ಈಗ ಅರಿವಿನ ಶಕ್ತಿಯೇ ನಿಮಗೆ ಒಂದು ಮಾಯಾಶಕ್ತಿಯೇ ಎಂಬುದು ಒಂದು ಕನಸಿನ ಪ್ರಪಂಚ. ಆ ಕನಸು ಕೇವಲ ಒಂದು ಅರಿವಿನ ಆಟ ಎಂಬುವ ಅನುಭವ ಸ್ವರೂಪದಲ್ಲಿ ಅನುಭವ ಆದಾಗ ಈ ಸೃಷ್ಟಿ, ಈ ಪ್ರಪಂಚ, ಈ ಜೀವ ಜಗತ್ತು ಎಲ್ಲವೂ ಆ ಭಗವಂತನ ಸ್ವರೂಪವೇ ಅಥವಾ ಅರಿವಿನ ಸ್ವರೂಪವೇ. ಇಲ್ಲಿ ನಾಮರೂಪಾತ್ಮಕಗಳು ಇದ್ದರೂ ಸಹ ಆ ಪರಬ್ರಹ್ಮ ಇದ್ದೇ ಇದ್ದಾನೆ. ಆ ರೂಪಗಳಲ್ಲಿ ಯಾವ ಭೇದಗಳು ಇದ್ದರೂ ಕೇವಲ ಪರಬ್ರಹ್ಮನ ಲೀಲೆಯೇ ಹೌದು. ಇಲ್ಲಿ ನಾನು, ನೀನು ಮತ್ತೊಂದು ಎಲ್ಲವೂ ಕೇವಲ ತಪ್ಪು ತಿಳುವಳಿಕೆಯಲ್ಲಿ ಇದ್ದವೇ ಹೊರತು ಜ್ಞಾನದಲ್ಲಿ ಎಲ್ಲವೂ ಅದ್ವಿತೀಯ ಪರಬ್ರಹ್ಮ ಸ್ವರೂಪ ಎಂಬ ಅನುಭವ ಆಗುತ್ತೆ. ಅಲ್ಲಿ ಯಾವ ಗುಣಗಳಿಲ್ಲ, ಯಾವ ಕರ್ತೃತ್ವ ನಾನು ಮಾಡ್ತಾಯಿದ್ದೆ ಎಂಬ ಭಾವ ಇಲ್ಲ, ನಾನು ಎಂಬುವುದೇ ಇಲ್ಲ. ಅಲ್ಲಿ ಕೇವಲ ಆತ್ಮ ಸ್ವರೂಪದಲ್ಲಿ ಕೂಡಿರುವ ಅದ್ವಿತೀಯ ಚೈತನ್ಯ, ಅದು ಅನಾದಿ ಕಾಲದಿಂದ ಸರ್ವಕಾಲಿಕ ಮತ್ತು ಅಖಂಡ. ಈಗಿರುವ ಆ ಸ್ವರೂಪವನ್ನು ನೀವು ಎಲ್ಲೆಲ್ಲೂ ನೋಡಿದ್ರೂ ಅದೇ ಇರುವಾಗ ಮತ್ತೆ ಏನು ತಿಳಿಬೇಕು ಅನ್ನೋ ಬಂದಾಗ ಅಲ್ಲಿ ಯಾರು ತಿಳಿಬೇಕಾಗಿರೋದು ಯಾರು ಇಲ್ಲ. ಕೇವಲ ಅರಿವಿನಲ್ಲಿ ಅರಿವಾಗಿ ಇರುವುದೇ ನಿರಾಕಾರದ ಸ್ಥಿತಿ. ಹೀಗಿರುವಾಗ ಮಾಯೆ ಎಲ್ಲಿ ಅಂತ ಹೇಳ್ತಿದ್ವೋ, ಮಾಯೆ ಎಂಬುದು ನಿಜನ? ಖಂಡಿತವಾಗ್ಲೂ ನಿಜ ಅಲ್ಲ. ಮಾಯೆ ಎಂಬುದು ನೀವು ನೋಡುತ್ತಿರೋ ದೃಷ್ಟಿಕೋನದಲ್ಲಿತ್ತು ಹೊರತು ತಪ್ಪು ತಿಳುವಳಿಕೆಯಲ್ಲಿ ಮಾಯೆ ಎಂಬುದು ಖಂಡಿತ ನಿಜ ಆಗಿದ್ದರೆ ಮಾಯೆಯನ್ನು ದಾಟಕ್ಕೆ ಸಾಧ್ಯ ಯಾರಿಗೂ ಆಗ್ತಾ ಇರಲಿಲ್ಲ. ಮಾಯೆ ಅನ್ನೋದು ಅವರವರ ತಪ್ಪು ತಿಳುವಳಿಕೆ ದೃಷ್ಟಿಯಲ್ಲಿ ಮಾತ್ರ ಇರುತ್ತೆ. ಗುಣಗಳ ತಕ್ಕಾಗೆ ಆ ಗುಣಗಳು ಮೀರಿ ಆ ತತ್ವಜ್ಞಾನವನ್ನು ಅನುಭವವನ್ನು ಪಡೆದವನಿಗೆ ಅಲ್ಲಿ ಕೇವಲ ನಿರಾಕಾರ ಪರಬ್ರಹ್ಮ ಸ್ವರೂಪವೇ ಅದ್ವಿತೀಯ ಚೈತನ್ಯ ಎಂಬ ಅನುಭವ ಆದಾಗ ಅಲ್ಲಿ ಮಾಯೆ ಎಂಬುದು ಎಲ್ಲಿದೆ, ಹೇಗಿದೆ, ಎಲ್ಲವೂ ಆ ಪರಬ್ರಹ್ಮನ ಲೀಲಾವಾಗಿ ಕಾಣ್ತಾ ಇದೆ. ಕೇವಲ ಒಂದು ಕನಸಿದ್ದಾಗೆ ಅವನಿಗೆ ಅನುಭವ ಆಗ್ತೈತೆ. ಅಂಥ ಜ್ಞಾನಿಯಾದವನಿಗೆ ಅವನ ಜೀವನ್ಮುಕ್ತ ಅಂತ ಹೇಳ್ಬೋದು. ಮತ್ತು ನಾವು ಮುಂಚೆ ಒಂದು ಪ್ರಶ್ನೆ ಹೇಳಿದ್ವು, ಹೀಗೆ ಅನುಭವ ಪಡೆದ ಜ್ಞಾನಿಗೆ ಹಸಿವಾಗಲ್ವಾ, ಬಾಯಾರಿಕೆ ಆಗಲ್ವಾ, ಅಥವಾ ಅವನಿಗೆ ಸುಖ ದುಃಖಗಳು ಅನುಭವ ಆಗಲ್ವಾ ಎಂಬ ಪ್ರಶ್ನೆ ಕೇಳ್ಬೋದು. ಸಹಜವಾಗಿ ಖಂಡಿತ ಬಾಯಾರಿಕೆ, ಹಸಿವು ಎಲ್ಲವೂ ಆಗುತ್ತೆ, ತೆಗಳಿಕೆ, ಹೆಗ್ಗಳಿಕೆ ಎಲ್ಲವೂ ಆಗುತ್ತೆ. ಆದರೆ ಅಲ್ಲಿ ಆಗ್ತಾಯಿದ್ದರೂ ಅಲ್ಲಿ ಕೇವಲ ಅವನಿಗೆ ಒಂದು ಕನಸಿನ ಹಾಗೆ ಅವನು ಕಾಣ್ತಾ ಇದ್ದಾನೆ ಹೊರತು ಅಲ್ಲಿ ನಿಜವಾಗಲೂ ನನಗೆ ಏನೋ ನನಗೆ ಆಗ್ತೈತೆ ಎಂಬ ಯಾವ ಒಂದು ದೇಹಾಭಿಮಾನ ಆಗಲಿ ಅಥವಾ ದೇಹಾತ್ಮ ಬುದ್ಧಿಯ ತಪ್ಪು ತಿಳುವಳಿಕೆ ಆಗಲಿ ಇರುವುದಿಲ್ಲ. ಅಲ್ಲಿ ಕೇವಲ ಸಾಕ್ಷಿ ಮಟ್ಟದಲ್ಲಿ ಇರುವವನಿಗೆ ನಾನು ಎಂಬುವುದು ಅಹಂಕಾರ ಅನ್ನೋದು ಇಲ್ಲದೇ ಇರೋ ಸ್ಥಿತಿಯನಿಗೆ, ಕರ್ತೃತ್ವ ಭಾವ ಇಲ್ಲದೇ ಇರೋ ಮಟ್ಟದಲ್ಲಿ ಇದ್ದವನಿಗೆ ಅವನಿಗೆ ಕೇವಲ ಒಂದು ಕನಸಿದ್ದಾಗೆ ಅವನಿಗೆ ಹಸಿವು ಬಾಯಾರಿಕೆ ಆಗ್ತಾಯಿದೆ, ಅದಕ್ಕೆ ತಕ್ಕಾಗೆ ಏನು ಮಾಡಬೇಕು ಸಾಕ್ಷಿಯಾಗಿ ನಡೀತಾ ಇರ್ತದೆ. ದೇಹವಾಗಲಿ, ಮನಸ್ಸಾಗಲಿ, ಬುದ್ಧಿ ಆಗಲಿ, ಅಥವಾ ದೇಹನೇ ನಾನು, ಮನಸ್ಸೇ ನಾನು, ಬುದ್ಧಿಯೇ ನಾನು ಎಂಬ ಯಾವ ತಪ್ಪು ಗ್ರಹಿಕೆ ಅವನಲ್ಲಿ ಇಲ್ಲ. ಆಗಿರುವಾಗ ಆ ಸಾಕ್ಷಿ ಚೈತನ್ಯದಲ್ಲಿ ಅವನ ದೃಷ್ಟಿಯಲ್ಲಿ ಸಾಕ್ಷಿಯಾಗಿರುವಾಗ ಕೇವಲ ಕನಸು ಎಂಬ ಅನುಭವ ಇದ್ದಾಗ ಅವನು ಜೀವನ್ಮುಕ್ತನ ಶಾಂತಿಯ ಸ್ವರೂಪದಲ್ಲಿ ಇರ್ತಾನೆ. ಮತ್ತು ಅವರಲ್ಲಿ ಯಾವ ಬದಲಾವಣೆ ಇಲ್ಲ, ಯಾಕಂದರೆ ಅವನ ಜ್ಞಾನ ಸ್ಥಿತಗೊಂಡಿದೆ. ಸ್ಥಿರಗೊಂಡಿರುವಾಗ ಎಲ್ಲವೂ ಪರಬ್ರಹ್ಮ ಸ್ವರೂಪವೇ ಎಂಬ ಅರಿವನ್ನು ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಚಿಂತನೆ ಮುಗಿಸೋಣ. ಹರಿ ಓಂ.